ಸಕಲೇಶಪುರದಲ್ಲಿ ಸೇವೆನ್ ಬಿನ್ ಸಂಸ್ಥೆಯ ವತಿಯಿಂದ ಬೆಳೆಗಾರರಿಗೆ ತರಬೇತಿ ಕಾರ್ಯಕ್ರಮ ಹಾಗೂ ಕಾಫಿ ಸಂಸ್ಕೃತಿ ಎಂಬ ವಿಚಾರ ಸಂಕಿರಣವನ್ನು ಆಯೋಜಿಸಲಾಗುತ್ತಿದೆ ಅಂತ ಸಂಘದ ಅಧ್ಯಕ್ಷ ಡಾಕ್ಟರ್ ಪ್ರದೀಪ್ ಹೇಳಿದರು. ಕಾಫಿ ಪರಂಪರೆಯಲ್ಲಿ ವಿಜ್ಞಾನದ ಸಂಚಲನ ವಿಚಾರ ಸಂಕಿರಣ ನಡೆಯಲಿದೆ. ಸಂಘದ ಅಧ್ಯಕ್ಷ ಡಾಕ್ಟರ್ ಪ್ರದೀಪ್ ಪ್ರಕಾರ ಕಾರ್ಯಕ್ರಮದ ಉದ್ದೇಶ ಲಾಭದಾಯಕ, ವಿಷಮುಕ್ತ ಮತ್ತು ಪರಿಸರ ಸ್ನೇಹಿ ಕೃಷಿಗೆ ಬೆಳೆಗಾರರನ್ನ ಪ್ರೇರೇಪಿಸುವುದು, ಗೊಬ್ಬರಗಳ ಸರಿಯಾದ ಬಳಕೆ, ವೈಜ್ಞಾನಿಕ ಕೃಷಿ ಪದ್ಧತಿಗಳು, ಕಾಫಿ ಹಾಗೂ ಅಂತರ್ಬೆಳೆಗಳ ಉತ್ಪಾದನೆ ಹಾಗೂ ವ್ಯಾಲ್ಯೂ ಅಡಿಷನ್ ಕುರಿತು ಮಾಹಿತಿ ನೀಡಲಾಗುತ್ತೆ. ನೂರ ಐವತ್ತು ಬೆಳೆಗಾರರಿಗೆ ಮಾತ್ರ ಅವಕಾಶವಿರುವ ಪೂರ್ಣ ದಿನದ ಕಾರ್ಯಕ್ರಮದಲ್ಲಿ ಕೃಷಿ ತಂತ್ರಜ್ಞಾನ, ಯಂತ್ರೋಪಕರಣಗಳು, ಹೊಸ ಗೊಬ್ಬರಗಳು ಮತ್ತು ಪ್ರದರ್ಶನ ಸ್ಟಾಲ್ಗಳು ಇರಲಿವೆ ಅಂತ ಡಾಕ್ಟರ್ ಪ್ರದೀಪ್ ಅವರು ಹೇಳಿದರು.
ಎಲ್ಲರಿಗೂ ನಮಸ್ಕಾರ. ನಾವು ಇದೇ ಬರುವ ಹದಿನಾರನೇ ತಾರೀಕು ಶುಕ್ರವಾರ ಸಕಲೇಶ್ಪುರದಲ್ಲಿ ಕಾಫಿ ಕಲ್ಚರ್, ಕಾಫಿ ಸಂಸ್ಕೃತಿಯನ್ನು ಕಾರ್ಯಕ್ರಮನ ಕಳೆದ ವರ್ಷದಿಂದ ಸ್ಟಾರ್ಟ್ ಮಾಡಿದ್ದೀವಿ. ಇದು ನಿರಂತರವಾಗಿ ಪ್ರತಿ ವರ್ಷವೂ ಆ ಕಾರ್ಯಕ್ರಮ ನಡೆಸ್ಕೊಂಡು ಹೋಗುತ್ತೆ ಸೆವೆನ್ ಬಿನ್ ಸಂಸ್ಥೆ. ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ, ನಾವೇನು ತರಬೇತಿ ಕೊಡ್ತಾ ಇದ್ದೀವಿ ಬೆಳೆಗಾರರಿಗೆ, ಜ್ಞಾನದಿಂದ ವಿಜ್ಞಾನವನ್ನು ಬಳಸಿಕೊಂಡು ಲಾಭದಾಯಕವಾಗಿ ಹೇಗೆ ಕೃಷಿ ಮಾಡೋದು, ಅದು ವಿಷಮುಕ್ತ ಆಹಾರ ಉತ್ಪಾದನೆ, ಇದು ನಮ್ಮ ಮುಖ್ಯ ಗುರಿಯಾಗಿರುತ್ತೆ. ಆ ಕಾರ್ಯಕ್ರಮದ ಕೊನೆ ಮತ್ತು ಮೊದಲ ಶಿಬಿರಾರ್ಥಿಗಳಿಗೆ ಅಲ್ಲೊಂದು ಕಾರ್ಯಕ್ರಮ, ಅದರ ಜೊತೆಗೆ ಒಂದು ನೂರೈವತ್ತರಿಂದ ಇನ್ನೂರು ಜನ ಬೆಳೆಗಾರರು, ಒಟ್ಟು ಐನೂರು ಜನದ ಬೆಳೆಗಾರರ ಒಂದು ವ್ಯವಸ್ಥಿತವಾದ ಒಂದು ಸಮಾರಂಭ ಇದಾಗಿರುತ್ತೆ. ಇಲ್ಲಿ ಮುಖ್ಯವಾಗಿ ನಾವು ಅದು ಅಳಿಸ್ಕೊಂಡು ಅಳವಡಿಸ್ಕೊಳ್ಳೋ ಅಂಥದ್ದು ಏನು ಕಾರ್ಯಕ್ರಮ ಏನು ಅಲ್ಲಿ ನಾವು ಚರ್ಚೆ ಆಗುತ್ತೆ ಅಂತ ಅಂದರೆ, ಕೃಷಿನಲ್ಲಿ ಯುವಕರನ್ನ ನಾವು ಗಮನ ಸೆಳಿಬೇಕು, ಮತ್ತು ಕಾಫಿನಲ್ಲಿ ವ್ಯಾಲ್ಯೂ ಅಡಿಷನ್ ಏನೇನು ನಾವು ಅದರಲ್ಲಿ ವ್ಯಾಲ್ಯೂ ಅಡಿಷನ್ ಮಾಡಿಕೊಂಡು ಬೆಲೆನ ನಾವು ಪಡ್ಕೋಬೇಕು, ಮತ್ತು ಮುಖ್ಯವಾಗಿ ನಾವು ಕೃಷಿನ ಜ್ಞಾನದಿಂದನೇ ನಾವು ಮಾಡಬೇಕು, ಜ್ಞಾನ ಇಟ್ಕೊಂಡೇ ಮಾಡಬೇಕಾಗತ್ತೆ. ಕೆಲವು ಅಪಾಯಕಾರಿ ಔಷಧಿಗಳನ್ನು ಮಾಡೋದ್ರಿಂದ ಏನೆಲ್ಲ ಸಮಸ್ಯೆಗಳಾಗುತ್ತೆ, ಪ್ರಕೃತಿಗೆ ಏನು ಸಮಸ್ಯೆ ಆಗುತ್ತೆ, ಆಹಾರ ಉತ್ಪಾದನೆ ಎಂಡ್ ಪ್ರಾಡಕ್ಟಲ್ಲಿ ಆ ವಿಷ ಕ್ಯಾರಿ ಆದರೆ ಏನಾಗುತ್ತೆ, ಅದನ್ನೆಲ್ಲ ಅಲ್ಲಿ ವಿವರವಾಗಿ ತಿಳಿಸಿ, ಮುಖ್ಯವಾಗಿ ಗೊಬ್ಬರದ ಬಳಕೆ, ಗೊಬ್ಬರದ ಸದ್ದ ಸದ್ಬಳಕೆ. ಈಗ ಜ್ಞಾನ ಇಲ್ದಲೆ ಗೊಬ್ಬರ ಹಾಕಿದರೂ ತಪ್ಪಾಗತ್ತೆ. ಈಗ ಉದಾಹರಣೆಗೆ ಪ್ರಧಾನಮಂತ್ರಿಗಳು ಹೇಳ್ತಾ ಇದ್ದಾರೆ ಯೂರಿಯಾ ಬಳಕೆ ಕಮ್ಮಿ ಮಾಡಿ ಅಂತ. ನಮ್ಮ ಕ್ಲಾಸ್ನಲ್ಲೂ ನಾವು ಮೊದಲಿಂದಲೂ ಅದನ್ನು ನಾವು ಹೇಳ್ಕೊಂಬಂದಿದ್ದೀವಿ, ಯೂರಿಯಾ ಬಳಕೆ ಬೇಡ, ಅದರಿಂದ ಏನೇನು ಹಾನಿ ಆಗುತ್ತೆ, ಅಂತರ್ಜಲ ಸೇರುತ್ತೆ, ನೈಟ್ರೇಟ್ ಹೋಗಿ ನಾವು ಕುಡಿಯೋ ನೀರಲ್ಲಿ ಸೇರ್ಕೊಳ್ಳುತ್ತೆ, ಅದನ್ನೆಲ್ಲ ಅಲ್ಲಿ ಮನವರಿಕೆ ಮಾಡಿ ಅದ್ರ ಬದಲಿಗೆ ನಾವೇನು ಮಾಡಬೇಕು ಅನ್ನೋದು. ಮತ್ತು ಅದ್ರ ಜೊತೆಗೆ M O P M O P ಬಳಕೆ ಅಧಿಕ ಮಾಡಿದಾಗಲೂ ನಮಗೆ ಮಣ್ಣು ತೊಂದರೆ ಆಗುತ್ತೆ. ಆ ಅದ್ರ ಬದಲಿಗೆ ನಾವು ಏನು ಉಪಯೋಗಿಸ್ಬೇಕು ಅನ್ನೋದನ್ನು ಕಂಪ್ಲೀಟ್ ಒಂದು ವೈಜ್ಞಾನಿಕ ಪದ್ಧತಿನಲ್ಲಿ ಲಾಭದಾಯಕವಾಗಿ, ಸುಸ್ಥಿರವಾಗಿ, ನೇಚರ್ ಫ್ರೆಂಡ್ಲಿ ಆಗಿ ಏನು ಮಾಡಬೇಕು ಅನ್ನೋದ್ರ ಬಗ್ಗೆಯಲ್ಲಿ ಲಾಭದಾಯಕ ಕೃಷಿ ಮಾಡಿಸೋ ಅಂಥದ್ದು ಮೊದಲನೇದು. ಮತ್ತು ಎರಡನೇದು ನಮಗೆ ವಿಷಮುಕ್ತ ಆಹಾರ ಉತ್ಪಾದನೆ ಮತ್ತು ಯುವಕರನ್ನ ಗಮನ ಸೆಳೆಯುವಂಥದ್ದು, ಒಂದು ಎನರ್ಜಿ, ಒಂದು ಪಾಸಿಟಿವ್ ಎನರ್ಜಿ ಕ್ರಿಯೇಟ್ ಮಾಡಬೇಕನ್ನೋದು ಬೆಳೆಗಾರರ ಇದರಲ್ಲಿ ಒಂದು ಪ್ರತಿ ವರ್ಷ ಮಾಡ್ಕೋಬೇಕು ಅನ್ನೋದು ನಮ್ಮದು ಮುಖ್ಯ ಉದ್ದೇಶ ಆಗಿದೆ.
ಮುಖ್ಯವಾಗಿ ನಮ್ಮ ಅಧ್ಯಕ್ಷ ಹೇಳ್ದಂಗೆ ನಾಲೆಡ್ಜ್ ಇರೋ ಅಂಥವ್ರನ್ನ ಕರೆದು ಇಲ್ಲಿ ಹೇಳಿಸುವಂಥ ಪ್ರಯತ್ನ ಪ್ರತಿ ವರ್ಷವೂ ಇದು ನಡೀತಾ ಇರುತ್ತೆ. ಎಲ್ಲರೂ ಈ ಮೂಲಕ ಕೇಳ್ಕೊಳ್ಳೋದು ಹೆಂಗೆ ಅಂತಂದರೆ, ಈ ಒಳ್ಳೆಯ ಒಂದು ಕಾರ್ಯಕ್ರಮನ ಉಪಯೋಗಿಸ್ಕೊಂಡು ಕೃಷಿನ ತುಂಬ ಪಾಸಿಟಿವ್ ಆಗಿ ತಗೊಂಡು ನಾವು ಕೃಷಿ ಮಾಡೋಣ. ತಾವುಗಳು ಬನ್ನಿ ಎಲ್ಲರೂ, ಈ ಮೂಲಕ ಕೇಳ್ಕೊತಾ ಇದ್ದೀನಿ. ಮತ್ತು ಬೆಳೆಗಾರರಿಗೆ ಎಲ್ಲರಿಗೂ ಆಹ್ವಾನ ಮಾಡ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಪತ್ರಿಕಾಗೋಷ್ಠಿಯಲ್ಲಿ ಸೆವೆನ್ ಬಿನ್ ಸಂಸ್ಥೆಯ ಧರ್ಮರಾಜು, ಕ್ಯಾನ್ಹಳ್ಳಿ ಸುಬ್ರಹ್ಮಣ್ಯ, ದಿಲೀಪ್, ಮಹೇಶ್ ಇತರರು ಉಪಸ್ಥಿತರಿದ್ದರು.